ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾಳೆ ಮಂಗಳವಾರ 27 ಜಿಲ್ಲೆಗೆ Gruhalakshmi 2000 ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. ತುಂಬ ಅಂದರೆ ತುಂಬ ಜನರಿಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ, ಅದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ Ashray Updates Kannada YouTube ಚಾನಲಲ್ಲಿ. ಫಸ್ಟ್ ಆಫ್ ಆಲ್ ಇಲ್ಲಿ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಮಂಗಳವಾರದಂದು ಎಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ, 27 ಜಿಲ್ಲೆಗಳು ಯಾವ್ಯಾವು ಅದನ್ನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಇಲ್ಲಿ ಕಂಪ್ಲೀಟಾಗಿ ಎಲ್ಲರೂ ಕೂಡ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ವಿಡಿಯೋವನ್ನು ಸ್ಕಿಪ್ ಮಾಡಿ ಹೋಗ್ಬಿಡ್ತೀರಾ, ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡಿದರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತು ಒಂದು ವಿಡಿಯೋವನ್ನು ಶುರು ಮಾಡೋ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಸಣ್ಣ ಒಂದು ರಿಕ್ವೆಸ್ಟ್ ಸ್ನೇಹಿತರೆ, ದಯವಿಟ್ಟು ದಯವಿಟ್ಟು ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. Ashray Update Kannada subscribe ಮಾಡಿಕೊಂಡು ಲೈಕ್ ಮಾಡಿಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಖಂಡಿತವಾಗ್ಲೂ ನಾವು ಯಾವುದೇ ವಿಡಿಯೋ ಹಾಕಿದ್ರು ಫಟ್ ಅಂತ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ರು, ಸರ್ ನಮ್ಗೆ ಯಾವಾಗ ಹಣ ಬರುತ್ತೆ? ಇಲ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿ Gruhalakshmi ಯೋಜನೆ ಕಡೆಯಿಂದ ನಮಗೇನಾದರೂ ಮೋಸ ಆಗ್ತಾ ಇದೆಯಾ ಅಂತಂದರೆ ಹಣ ನಮಗೆ ಬರ್ತಾ ಇಲ್ಲ, ಹಾಗಾದರೆ ಯಾವಾಗ ಹಣ ಬರುತ್ತೆ? ಮತ್ತು ನಮಗೆ ಹಣ ಆಲ್ಮೋಸ್ಟ್ ಇಲ್ಲಿ ಏನು ಇಲ್ಲಿ ಹಣನೇ ಬರ್ತಾ ಇಲ್ಲ ಅಲ್ಲ, ಏನು ಕತೆ, ಹಣ ಬರುತ್ತಾ ಬರೋದಿಲ್ವ, ಇದನ್ನು ತಿಳಿಸ್ಕೊಡಿ ಫಸ್ಟ್ ಆಫ್ ಆಲ್ ಅಂತ ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡಿದರು. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಅಂತ ನಾನು ನಿಮಗೆ ಕಂಪ್ಲೀಟಾಗಿ ಹೇಳಿದ್ದೆ. ಖಂಡಿತವಾಗ್ಲೂ ಇಲ್ಲಿ ತುಂಬ ಅಂದರೆ ತುಂಬ ಜನ ನಮಗೆ ಏನು ಆಲ್ಮೋಸ್ಟ್ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಜನ ಇಲ್ಲಿ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಿರುವಂಥದ್ದು ಒಂದು. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ನಿಮ್ಗೆ ಹಣ ಬರಬೇಕಂತಂದರೆ ನಾನು ನಿಮಗೆ ಸಿಂಪಲಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಫಸ್ಟ್ ಆಫ್ ಆಲ್ ನಿಮ್ಗೆ ಹಣ ಬರಬೇಕು, Gruhalakshmi ಯೋಜನೆಯಿಂದ ಹಣ ಬರಬೇಕಂತಂದರೆ ತುಂಬ ಅಂದರೆ ತುಂಬ ಜನ ಇದೊಂದು ಮಿಸ್ಟೇಕನ್ನು ಮಾಡ್ತಿರುವಂಥದ್ದು ಏನಪ್ಪ ಅಂತಂದರೆ, ನಿಮ್ಮ ಒಂದು ration card update, PAN card update, ಮತ್ತು ಇಲ್ಲಿ ಇದೇ ರೀತಿ ತುಂಬ ಅಪ್ಡೇಟ್ಗಳನ್ನು ಮಿಸ್ ಮಾಡ್ಕೊಂಡಿದ್ದೀರಾ. ಮತ್ತು ಇಲ್ಲಿ ಇದೊಂದು ಏನಪ್ಪ ಅಂತಂದರೆ ನಿಮ್ಮ ಒಂದು ಏನೋ ಆಲ್ಮೋಸ್ಟ್ ಇಲ್ಲಿ Gruhalakshmi ಯೋಜನೆ ಹಣ ಬರಬೇಕು, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕಂತಂದರೆ ಒಂದು ಸಿಂಪಲ್ ಆಗಿರುವಂಥ ವೇ ಇರುವಂಥದ್ದು. ಆ ವೇ ಏನಂತ ತಿಳಿಸ್ಕೊಡ್ತೀನಿ ನಾನು. ಇಲ್ಲಿ ನಿಮಗೆ ಹಣ ಬರಬೇಕಂತ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ರಿಗೂ ಆ ಒಂದು ಇಂಟೆನ್ಷನ್ ಇರುತ್ತೆ, ಖಂಡಿತವಾಗ್ಲೂ ನಮ್ಗೆ ಹಣ ಬರಬೇಕು, ಹಣ ಬರಬೇಕು ಅಂತ. ಹಾಗಾದರೆ ಹಣ ಬರಬೇಕಂತಂದರೆ ಇಲ್ಲಿ ಸಿಂಪಲ್ ಆಗಿ ಪ್ರತಿಯೊಬ್ಬರು ಕೂಡ eKYC ಮಾಡಬೇಕು. ಇದಾದ ಮೇಲೆ ನಿಮ್ಮೊಂದು PDO ಕಚೇರಿ ಇರುತ್ತೆ, ನಿಮ್ಮೊಂದು ಗ್ರಾಮ ಪಂಚಾಯಿತಿ ಎಲ್ಲರಿಗೂ ಕೂಡ ಇಲ್ಲಿ ಗೊತ್ತಿರುವಂಥ ವಿಚಾರ. ಆ PDO ಕಚೇರಿಗೆ ಹೋಗ್ಬಿಟ್ಟು ನೀವಲ್ಲಿ ವಿಚಾರಿಸ್ಬೇಕು, ಏನಾಗಿದೆ ಮತ್ತು ಏನಾಗ್ತಾ ಇದೆ, ಮತ್ತು ಸರ್ ನಮಗೆ ನಮ್ಮ ಒಂದು Gruhalakshmi ಯೋಜನೆಯ ಹಣವನ್ನು ಅಂದರೆ ಹಣ ಯಾಕೆ ಬರ್ತಾ ಇಲ್ಲ, ಸ್ವಲ್ಪ ವಿಚಾರಿಸಿ, ನಮ್ಮದು ಸ್ವಲ್ಪ ತಿಳಿಸ್ಕೊಡಿ ಅಂತ ಅಂದರೆ ಅಲ್ಲಿ ಕೇಳಬೇಕು ನೀವು.
ಆಗ ಮಾತ್ರ ನಿಮಗೆ ಏನು ಸೊಲ್ಯೂಷನ್ ಸಿಗುತ್ತೆ, ಯಾಕೆ ಹಣ ಬರ್ತಾ ಇಲ್ಲ ಅಥವಾ ಏನಾಗಿದೆ, ಇಲ್ಲಿ ಏನು ಕತೆ ಆಗ್ತಾ ಇದೆ, ನಮ್ಗೆ ಹಣ ಬರುತ್ತಾ ಅಥವಾ ಬರೋದಿಲ್ವಾ ಏನಂತ ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ಬಾರಿ. ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ಅಂದರೆ ನೀವು ಏನು ಕೇಳ್ತೀರ ಅಲ್ಲಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಖಂಡಿತವಾಗ್ಲೂ ನೀವಲ್ಲಿ ಕೇಳಿದಾಗ ಅಂತಂದರೆ ನೀವಲ್ಲಿ ಕೇಳಿದಾಗ ನಿಮಗೆ ಖಂಡಿತವಾಗ್ಲೂ ಆನ್ಸರ್ ಸಿಗುತ್ತೆ. ನಿಮ್ಗೆ ಏನು ಹಣ ಬರುತ್ತಾ ಅಥವಾ ಬರೋದಿಲ್ವಾ, ಏನು ಕತೆ ಅಂತ ಖಂಡಿತವಾಗ್ಲೂ ಕಂಪ್ಲೀಟಾಗಿ ನಿಮಗೆ ಅಲ್ಲಿ ಏನು ಆಲ್ಮೋಸ್ಟ್ ಮಾಹಿತಿ ಸಿಗುತ್ತೆ. ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ. ಆದರೆ ಇಲ್ಲೇ ನೀವು ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಮತ್ತು ಕೂಡ ಕೊನೆವರೆಗೂ ನೋಡಿ ಸ್ನೇಹಿತರೆ. ನಿಮಗೆ ಆ 27 ಜಿಲ್ಲೆಗಳ ಹೆಸರನ್ನು ನಾನು ನಿಮಗೆ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಇವಾಗ ಒಂದು 2ರಿಂದ 3 ನಿಮಿಷ ಅಷ್ಟೇ ಕಂಪ್ಲೀಟಾಗಿ ನಾನು ನಿಮಗೆ ಒಂದೊಂದೇ ಜಿಲ್ಲೆಗಳ ಹೆಸರನ್ನು ಹೇಳ್ತಾ ಹೋಗ್ತೀನಿ. ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಇಲ್ಲಿ ಆಲ್ಮೋಸ್ಟ್ ನಿಮ್ಮ ಜಿಲ್ಲೆ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಪ್ರತಿಯೊಬ್ಬರು ಕೂಡ. ಇಲ್ಲಿ 27 ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಕರ್ನಾಟಕದ ಏನು ಇಲ್ಲಿ ಆಲ್ಮೋಸ್ಟ್ ಏನು ಇಡೀ ಕರ್ನಾಟಕಕ್ಕೆ ಹಣ ಬಂದಂಗೆ ಆಯಿತು. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಒಂದು 2-3 ಜಿಲ್ಲೆ ಮಿಸ್ ಅಷ್ಟೇ. 27 ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ 29-30 ಜಿಲ್ಲೆ ಇರುವಂಥದ್ದು ಕರ್ನಾಟಕದಲ್ಲಿ. ಆಲ್ಮೋಸ್ಟ್ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಹಣ ಬಂದಂಗೆ ಆಯಿತು. ಹಾಗಾಗಿ ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ನಮ್ಮ ಜಿಲ್ಲೆ ಬಂದಿಲ್ಲ ಅಂತ. ಆ 2-3 ಅಂದರೆ 2-3 ಜಿಲ್ಲೆಗಳು ಯಾವುದು ಮಿಸ್ ಆಗಿದ್ದಾವೆ, ಆ ಒಂದು 2-3 ಜಿಲ್ಲೆಗಳಿಗೆ ಆಲ್ಮೋಸ್ಟ್ ಖಂಡಿತವಾಗ್ಲೂ ಬರುತ್ತೆ ನೆಕ್ಸ್ಟ್ ಟೈಮ್. ಏನು ಇವಾಗ ಇಂದು ಹಣ ರಿಲೀಸ್ ಮಾಡಿದರೆ ನಾಳೆ ಯಾವ ಯಾವ ಒಂದು ಪಟ್ಟಿ ಬರುತ್ತೆ. ಕೆಲವು ಬಾರಿ ಸೇಮ್ ಬರ್ಬೋದು ಅದೇ ಅದೇ ಜಿಲ್ಲೆಗಳಿಗೆ, ಆದರೆ ಕೆಲವು ಬಾರಿ ಒಂದು ವಾರದ ಒಳಗಡೆ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಎಲ್ಲ ಜಿಲ್ಲೆಗಳು ಕವರ್ ಆಗಿ ಆಗುತ್ತೆ. ಆಲ್ಮೋಸ್ಟ್ ಟೆನ್ಷನನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಏನು ಈ ಒಂದು ವಾರ ಅಂತಲ್ಲ, ಆಲ್ಮೋಸ್ಟ್ ಏನು ಒಂದು ತಿಂಗಳು ಒಳಗಡೆ ಪ್ರತಿ ಒಂದು ಜಿಲ್ಲೆಗೂ ಹಣ ಜಮೆ ಆಗಿ ಆಗುತ್ತೆ. ನೀವು ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದು ತಿಂಗಳಂತಂದರೆ ಆಯ್ತಲ್ಲ ಸ್ನೇಹಿತರೆ, ಅಲ್ಲಿ ಒಂದು ತಿಂಗಳಂತಂದರೆ ಆಲ್ಮೋಸ್ಟ್ ಎಲ್ಲ ಒಂದು ಕಂತುಗಳು ಹಣನೂ ನಿಮ್ಗೆ ಬರುತ್ತೆ. ಎಲ್ಲ ಸೇಮ್ ಅಂತಂದರೆ ಒಂದು ತಿಂಗಳಂತಂದರೆ ಎಲ್ಲ ಜಿಲ್ಲೆಗಳಿಗೆ ಅಂತಂದರೆ ಖಂಡಿತವಾಗ್ಲೂ ನಿಮ್ಗೆ ಅಲ್ಲಿಗೆ ಕವರ್ ಆದಂಗೆ ಆಯ್ತಲ್ಲ. ಆಲ್ಮೋಸ್ಟ್ ಏನು ಇಲ್ಲಿ ಒಂದು ತಿಂಗಳಂತಂದರೆ ಏನು ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಒಂದು 30, 29-30 ಜಿಲ್ಲೆಗಳು ಇರುವಂಥದ್ದು. ಒಂದು 29-30 ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ನಿಮ್ಗೆ ಏನಂತಂದ್ರೂ ಕೂಡ ಎಲ್ಲ ಜಿಲ್ಲೆಗಳಿಗೆ ಹಣ ಜಮಾ ಆದಂಗೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಇದೊಂದು ಕನ್ಫ್ಯೂಷನ್ ಇದೆ, ಏನು ಕತೆ, ನಮ್ಗೆ ಏನಾಗುತ್ತೆ ಅಥವಾ ಏನು ಪ್ರಾಬ್ಲಮ್ ಆಗುತ್ತೆ, ಹಣ ಏನು ನಿಂತೋಗುತ್ತಾ ಅಥವಾ ಏನು ಕತೆ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಟೆನ್ಷನಿಂದ ನನ್ನ ಹತ್ರ ಕೇಳ್ತಿರುವಂಥದ್ದು. ಸರ್ ನಮ್ಗೆ ಏನಾದರೂ ಒಂದು ತಿಳಿಸ್ಕೊಡಿ, ನಮಗೆ ಖಂಡಿತವಾಗ್ಲೂ ಟೆನ್ಷನ್ ಆಗ್ತಾಯಿದೆ ಈ ಬಾರಿ, ನಮಗೆ ಏನು ಹಣ ಬರುತ್ತಾ ಅಥವಾ ಬರೋದಿಲ್ವ, ಏನು ಕತೆ ಅದನ್ನು ಆದರೂ ತಿಳಿಸ್ಕೊಡಿ ಅಂತ. ಖಂಡಿತವಾಗ್ಲೂ ನಾನು ಹೇಳ್ತೀನಲ್ಲ ಸ್ನೇಹಿತರೆ, ಇಲ್ಲಿ ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಯಾಕೆ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ ಅಂತ ನೀವು ಕೇಳೋದಾದರೆ, ಇಲ್ಲಿ ಒಂದು ವಿಚಾರವನ್ನು ನಾನು ನಿಮಗೆ ಸಿಂಪಲ್ ಆಗಿ ಹೇಳ್ತೀನಿ. ಸಿದ್ದರಾಮಯ್ಯನವರೇ ಹೇಳಿರುವ ಪ್ರಕಾರ ನಿಮಗೆ ಏನು ಇಲ್ಲಿ ಆಲ್ಮೋಸ್ಟ್ ಒಂದು ಏನು ಇಲ್ಲಿ ಆಯಿತು, ಒಂದು 5 ವರ್ಷ ಅಂತ ಇಟ್ಕೊಳ್ಳಿ. 5 ವರ್ಷ 5 ವರ್ಷ ಇರುತ್ತೆ ಒಂದು ಪಕ್ಷ, ಆಲ್ಮೋಸ್ಟ್ ಒಂದು ಏನೋ ಒಂದು ಸರ್ಕಾರ ಖಂಡಿತವಾಗ್ಲೂ 5 ವರ್ಷ ಇರುತ್ತೆ. 5 ವರ್ಷ ಇದ್ದಾಗ ನಿಮಗೆ ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. ಯಾಕಪ್ಪ ಅಂತಂದರೆ 5 ವರ್ಷ ಅಂತಂದರೆ ನಿಮಗೆ ಆಲ್ಮೋಸ್ಟ್ ಇಲ್ಲಿ ಏನು ನಿಮಗೆ ಎಲ್ಲ ಕಂತಿನ ಹಣನೂ ಕೂಡ ಬರುತ್ತೆ. 5 ವರ್ಷ ಅಂತಂದರೆ ತುಂಬ ಆಯಿತು ಸ್ನೇಹಿತರೆ, ಒಬ್ಬೊಬ್ಬರಿಗೆ ಲಕ್ಷಗಟ್ಟಲೆ ಮೇಲೆ ಹಣ ಬಂದಂಗೆ ಆಯ್ತು. ಯಾಕಪ್ಪ ಅಂತಂದರೆ ಒಂದೊಂದು ಲಕ್ಷನೇ ಕೊಟ್ಟಂಗೆ ಆಯ್ತು ಒಬ್ಬೊಬ್ರಿಗೆ. ಯಾಕಪ್ಪ ಅಂತಂದರೆ ಒಂದೊಂದು ಲಕ್ಷ ಅಂತಂದರೂ ತುಂಬ ದುಡ್ಡಾಯಿತು ಸ್ನೇಹಿತರೆ. 52,000 ಕೋಟಿ ಏನೋ ಈ ಒಂದು ಏನು ಲೆಕ್ಕಾಚಾರ ಹಾಕ್ಕೊಂಡಿರುವಂಥದ್ದು ಒಂದು 5 ವರ್ಷಕ್ಕೆ, ಒಂದೊಂದು ವರ್ಷಕ್ಕೆ, ಸಾರಿ, ಒಂದೊಂದು ವರ್ಷಕ್ಕೆ ಅಷ್ಟು ಬೇಕಂತೆ. ಇನ್ನೊಂದು ಆಲ್ಮೋಸ್ಟ್ ಒಂದು ಏನಂತಂದ್ರೂ ಒಂದು 5 ಲಕ್ಷ, ಸಾರಿ, 50,000 ಕೋಟಿ ಅಂತಂದರೆ 1 ಲಕ್ಷ ಕೋಟಿ ಆಲ್ಮೋಸ್ಟ್. ಏನಿಲ್ಲ ಅಂತಂದ್ರೂ ಮಿನಿಮಮ್ 5 ವರ್ಷಕ್ಕೆ 2.5 ಲಕ್ಷ ಕೋಟಿ ಮೇಲೆ ಬೇಕಾಗುತ್ತೆ. ಆಲ್ಮೋಸ್ಟ್ ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ರಿಗೂ ಹಣ ಬರುತ್ತೆ. ಆದರೂ ಕೂಡ ಇಲ್ಲಿ ಮತ್ತು ತುಂಬ ಅಂದರೆ ತುಂಬ ಜನರಿಗೆ ಕನ್ಫ್ಯೂಷನ್ ಇರುವಂಥದ್ದು, ಯಾಕೆ ನಮ್ಗೆ ಏನಾಗುತ್ತೆ, ನಮ್ಗೆ ಹಣ ಬರುತ್ತೆ ಹೌದಾ ಅಥವಾ ಏನಾಗುತ್ತಂತ. ಟೆನ್ಷನ್ನೇ ತಗೊಳ್ಬೇಡಿ ಸ್ನೇಹಿತರೆ, ಖಂಡಿತವಾಗ್ಲೂ ಇಲ್ಲಿ 100% ಆಗಿ ಹಣ ಬರುತ್ತೆ ಸ್ನೇಹಿತರೆ. ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಆಲ್ರೆಡಿ ಸಿದ್ದರಾಮಯ್ಯನವರ ಗ್ಯಾರಂಟಿ ಕೊಟ್ಟಿರುವಂಥದ್ದು, ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳಿರುವಂಥದ್ದು ಅವರೇ ಕೂಡ, ಮತ್ತು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಕೊರೋನಾ ವೈರಸ್. ಈ ಒಂದು ಕೊರೋನಾ ವೈರಸ್ ಏನಾದರೂ ಬಂದರೆ ನಿಮಗೆ ಏನು ಒಂದು ಈ ಒಂದು ಯೋಜನೆಯಿಂದ ಏನಾದರೂ ಇದಾಗತ್ತಾ ಅಂತಂದರೆ ಏನಾದರೂ ಒಂದು ಎಫೆಕ್ಟ್ ಆಗುತ್ತಾ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಏನು ಕೇಳ್ತಿರುವಂಥದ್ದು. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಅದ್ರ ಬಗ್ಗೆ ಮಾತಾಡ್ಕೊಳ್ತಿರುವಂಥದ್ದು. ಆಲ್ಮೋಸ್ಟ್ ಎಟ್ ಪ್ರೆಸೆಂಟಾಗಿ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಿರುವಂಥದ್ದು. ಕೊರೋನಾ ವೈರಸ್ ಬಂದರೆ ನನ್ನ ಪ್ರಕಾರ ಖಂಡಿತವಾಗ್ಲೂ ಈ ಒಂದು ಯೋಜನೆ ನಿಲ್ಲಲ್ಲ, 100% ಆಗಿ ಹೇಳ್ತೀನಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ಕೊರೋನಾ ವೈರಸ್ ಹೋದ ಬಾರಿ ಬಂದಿದ್ದು ತುಂಬ ಸೀರಿಯಸ್ ಆಗಿತ್ತು. ಫಸ್ಟ್ ವೇವ್ ಆಗಿರ್ಬೋದು, ಸೆಕೆಂಡ್ ವೇವ್ ಆಗಿರ್ಬೋದು, ತುಂಬ ಸೀರಿಯಸ್ ಆಗಿತ್ತು. ಆದರೆ ಈ ಬಾರಿ ಆ ರೀತಿ ಇಂಪ್ಯಾಕ್ಟ್ ಆಗುವಂಥದ್ದು ಲಕ್ಷಣ ಕಾಣಿಸ್ತಾ ಇಲ್ಲ ಖಂಡಿತವಾಗ್ಲೂ. ಯಾಕಪ್ಪ ಅಂತಂದರೆ HMPV ಏನೋ ಒಂದು ಆಲ್ಮೋಸ್ಟ್ ಒಂದು ಏನು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆ ಒಂದು ಏನು ತಳಿ, ಆ ಒಂದು ತಳಿ ಬಂದಿರುವಂಥ ಒಂದು ಶಂಕೆ ಇರುವಂಥದ್ದು. ನೋಡೋಣ ಏನಾಗುತ್ತಂತ. ಖಂಡಿತವಾಗ್ಲೂ ನನ್ನ ಪ್ರಕಾರ ಹೇಳೋದಾದರೆ, ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳೋದಾದರೆ ಖಂಡಿತವಾಗ್ಲೂ ಏನು ಹಣ ನಿಂತು ಹೋಗಲ್ಲ. ನೋಡೋಣ ಏನಾಗುತ್ತಂತ, ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಏನು ಕೆಲವು ಬಾರಿ ನನ್ನ ಪ್ರಕಾರ ಹೇಳೋದಾದರೆ ಕೊರೋನಾ ವೈರಸ್ಸೇ ಬರಲ್ಲ, ಕೊರೋನಾ ವೈರಸ್ಸೇ ಬರಲ್ಲ ನನ್ನ ಪ್ರಕಾರ. ಕೊರೋನಾ ವೈರಸ್ ಬರಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಏನು ಹೋದ ಬಾರಿ ರೀತಿ ಇಲ್ಲ, ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ. ಖಂಡಿತವಾಗ್ಲೂ ಇಲ್ಲಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಮತ್ತೆ ಇನ್ನೊಂದು ಏನು, ನೀವು ಖಂಡಿತವಾಗ್ಲೂ ಆಲ್ಮೋಸ್ಟ್ ಏನು ಕೂಡ ಇಲ್ಲಿ ಹಣ ಬರೋದಿಲ್ಲ ಅಂತ ಹೇಳುವಂಥ ಟೆನ್ಷನ್ ಇಲ್ಲ. ಒಂದು ವಿಚಾರವನ್ನು ಹೇಳ್ತೀನಿ ನಾನು ಎರಡೇ ನಿಮಿಷದಲ್ಲಿ. ದಯವಿಟ್ಟು ನೀವು ನಮ್ಮ ಒಂದು ಎರಡೂ channel Ashray updates Kannada, Ashray tech Kannada ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ. ಒಂದು, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕಂತಂದರೆ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಕೆಲವರಿಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನೀವು ಏನೇ ಹಣವನ್ನು ಪಡ್ಕೊಳ್ಳೋದಾಗಿರ್ಬೋದು, ಏನೇ ಪಡ್ಕೊಳ್ಳೋದಾಗಿರ್ಲಿ, ನೀವು ಏನೇ ಒಂದು ಸಾಧನೆ ಮಾಡಿ ಅದಕ್ಕೆ ನೀವು ಆ ಸಾಧನೆ ಮಾಡಬೇಕಾದ್ರೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕಾಗಿರ್ತದೆ. ಹಾಗಾಗಿ ನೀವು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊಳ್ಬೇಕಂತಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಂತ gruhalakshmi yojana ಅಂತಲ್ಲ, ಪ್ರತಿಯೊಂದು ಸ್ಕೀಮ್ ಆಗಿರ್ಬೋದು, ಎಜುಕೇಷನ್ ರಿಲೇಟೆಡ್ ಯಾವುದೇ ಅಪ್ಡೇಟ್ ಇದ್ದರೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ದಯವಿಟ್ಟು ನಾನು ಅದಕ್ಕೆ ಹೇಳ್ತಿರುವಂಥದ್ದು, ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ದಯವಿಟ್ಟು ನಮ್ಮೊಂದು Ashray Updates Kannada ಏನು ಯೂಟ್ಯೂಬ್ ಚಾನಲನ್ನು ಏನು 50,000 ಸಬ್ಸ್ಕ್ರೈಬರ್ಗೆ ಹತ್ತಿರ ಇದ್ದೀವಿ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೂ ಇಲ್ಲಿ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ. ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ನನ್ನ ಹತ್ರ ಲೇಟೆಸ್ಟಾಗಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಯಾಕೆ ಹಣ ಬರ್ತಾ ಇಲ್ಲ? ಇಲ್ಲಿ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಿರುವಂಥದ್ದು. ಫಸ್ಟ್ ಆಫ್ ಆಲ್ ಇಲ್ಲಿ ಒಂದು ವಿಚಾರವನ್ನು ನಾನು ಹೇಳ್ತೀನಿ, ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಈ ಒಂದು ಪ್ರಾಬ್ಲಮ್ ಆಗಿರುವಂಥದ್ದು ಸ್ನೇಹಿತರೆ. ಇಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ನಾನು ನಿಮಗೆ ಸಿಂಪಲಾಗಿ ಹೇಳ್ತೀನಿ ಸ್ನೇಹಿತರೆ. ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಇಲ್ಲಿ ಯಾರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ಯಾರೂ ಕೂಡ ಚಿಂತೆ ಆಗುವಂಥ ವಿಚಾರವೂ ಇಲ್ಲ. ಏನು ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ನಮಗೆ ಏನು ಹಣ ಬರದೇ ಇದ್ದಾಗ ನಾವು ಏನು ಮಾಡುವಂಥದ್ದು, ಸ್ವಲ್ಪ ಟ್ರಿಕ್ಸ್ ಹೇಳಿಕೊಡಿ ಅಂತ. ಇದರಲ್ಲಿ ಟ್ರಿಕ್ಸ್ ಏನೂ ಇಲ್ಲ ಸ್ನೇಹಿತರೆ, ಆದರೆ ನಾನೊಂದು ಕೆಲವು ಟಿಪ್ಸನ್ನು ಕೊಡಲೆ ಅಂದರೆ ಕೊಡಬಲ್ಲೆ. ಖಂಡಿತವಾಗ್ಲೂ ಟಿಪ್ಸನ್ನು ನಾನು ನಿಮಗೆ ಹೇಳ್ತೀನಿ ಏನೇನಂತ. ಸಿಂಪಲ್ಲಾಗಿ ನಾನು ಹೇಳುವಂಥ ಒಂದು ರೂಲ್ಸ್ಗಳನ್ನು ಫಾಲೋ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ. ಆ ಒಂದು ಸಿಂಪಲ್ ಆಗಿರುವಂಥ ರೂಲ್ಸ್ ಯಾವುದಪ್ಪ ಅಂತಂದರೆ, ಟಿಪ್ಸ್ ಯಾವುದಪ್ಪ ಅಂತಂದರೆ, ಸಿಂಪಲ್ ಆಗಿರುವಂಥ ಟಿಪ್ಸ್ ಆ್ಯಂಡ್ ರೂಲ್ಸ್ ಯಾವುದಪ್ಪ ಅಂತಂದರೆ, ದಯವಿಟ್ಟು ದಯವಿಟ್ಟು ನಿಮ್ಮ ಒಂದು ಯೂಟ್ಯೂಬ್ ಏನು ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಆ ಒಂದು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಒಂದು ನಿಮ್ಗೆ ಅರ್ಥ ಆಗುತ್ತೆ ಯಾವಾಗ ಹಣ ಬರುತ್ತೆ, ಏನು ಕತೆ ಅಂತ, ಅದೊಂದು ಅರ್ಥ ಆಗುತ್ತೆ ಒಂದು, ಅದು ಇಂಪಾರ್ಟೆಂಟ್ ಸ್ನೇಹಿತರೆ ಫಸ್ಟ್ ಆಫ್ ಆಲ್. ಅದಾದ ಮೇಲೆ ನಿಮ್ಮ eKYC, ಇದು ಮೇಯ್ನ್ ಎಲ್ಲದಕ್ಕಿಂತ. ನೀವು ವಿಡಿಯೋ ನೋಡುವಂಥದ್ದು ಎಲ್ಲಕ್ಕಿಂತ ಮೇಯ್ನ್, ಆದರೆ ಅದಕ್ಕಿಂತ ಮೇಯ್ನ್ ಅಂತಂದರೆ ನಿಮಗೆ eKYC ಮಾಡಬೇಕು. eKYC ಮಾಡಬೇಕು. eKYC ಅಂತಂದರೆ ಅದಕ್ಕಿಂತ ಮೇಲೆ ಅಂತಲ್ಲ, ಈ ಒಂದು ಏನು ಇನ್ಫಾರ್ಮೇಷನನ್ನು ತಿಳ್ಕೊಳ್ಳುವಂಥದ್ದು, ಮತ್ತು ನೀವು ಏನು ನಿಮ್ಮ ಒಂದು eKYC ಮಾಡುವಂಥದ್ದು. ಸಿಂಪಲಾಗಿ ಹೇಳ್ತೀನಲ್ಲ ಸ್ನೇಹಿತರೆ, ನೀವು ಖಂಡಿತವಾಗ್ಲೂ ಹೇಳ್ತೀನಲ್ಲ, ವೆರಿ ವೆರಿ ಇಂಪಾರ್ಟೆಂಟ್. ನಿಮ್ಗೆ ಗೊತ್ತಾಗಲ್ಲ ಅದು, ನಿಮಗೆ ಆಲ್ಮೋಸ್ಟ್ ಗೊತ್ತಾಗಲ್ಲ ನೀವು ಇಷ್ಟು ಇಂಪಾರ್ಟೆಂಟ್ ಇದೆ ಅಂತ. ಅಂದರೆ ಕೆಲವರಿಗೂ ಗೊತ್ತಾಗಲ್ಲ, ಆಲ್ಮೋಸ್ಟ್ ಯಾರಿಗೂ ಗೊತ್ತಾಗಲ್ಲ ಇಷ್ಟು ಇಂಪಾರ್ಟೆಂಟ್ ಇದೆ ಅಂತ. ಹಾಗಾಗಿ ನಾನು ಹೇಳ್ತೀನಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ಇಂಪಾರ್ಟೆಂಟಲ್ಲಿ ಇಂಪಾರ್ಟೆಂಟ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ, ಲೈಕ್ ಮಾಡಿ, ಶೇರ್ ಮಾಡಿ. Ashray Updates Kannada YouTube ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Ashray Updates Kannada YouTube ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Ashray Updates Kannada ಏನು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಮೂರು ಮೂರು ಸಾರಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ತುಂಬ ಅಂದರೆ ತುಂಬ ಜನ ಈ ಒಂದು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಲ್ಲ. ಮತ್ತು ಆಮೇಲೆ ಹೇಳ್ತೀರಾ ನೀವು, ಸರ್ ನಮ್ಗೆ ಹಣ ಬರ್ತಾ ಇಲ್ಲ. ನಾನು ಹೇಳುವಂಥದ್ದನ್ನು ಫಸ್ಟ್ ಆಫ್ ಆಲ್ ಸ್ವಲ್ಪ ರೂಲ್ಸನ್ನು ಫಾಲೋ ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. ನೀವಿಲ್ಲಿ ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲ. ನೀವು ಎಲ್ರಿಗೂ ಇಲ್ಲಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ Gruhalakshmi yojana ಹಣ ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, PM Kisan ಯೋಜನೆ ಹಣ, ಈ ಒಂದು PM Kisan ಯೋಜನೆ ಹಣ ಮತ್ತು ಪಿಂಚಣಿ ಹಣ, ಇದ್ರ ಬಗ್ಗೆ ಎರಡರ ಬಗ್ಗೆನೂ ಈ ಒಂದು 2 ನಿಮಿಷದಲ್ಲಿ ತಿಳಿಸ್ಕೊಡ್ತೀನಿ ನಾನು. PM Kisan ಯೋಜನೆ ಹಣ, ಇಲ್ಲಿ ಮೋದಿಯವರು ಆಲ್ರೆಡಿ ಈ ಒಂದು ಯೋಜನೆಗೆ ಹಣವನ್ನು ರಿಲೀಸ್ ಮಾಡಿದ್ದಾರೆ. 24,000 ಕೋಟಿಯಷ್ಟು ರಿಲೀಸ್ ಮಾಡಿದ್ದಾರೆ. ಇಡೀ ಇಂಡಿಯಾದಲ್ಲೇ ಆಲ್ಮೋಸ್ಟ್ ಇಡೀ ಇಂಡಿಯಾದ ರೈತರಿಗೇನು ಕೂಡ ಈ ಒಂದು ಯೋಜನೆ ಹಣ ಬರುತ್ತೆ ಇಡೀ ಇಂಡಿಯಾದಲ್ಲಿ. ಯಾಕಪ್ಪ ಅಂತಂದರೆ ಇದು ಕೇಂದ್ರದ ಒಂದು ಸರ್ಕಾರಿ ಯೋಜನೆ ಆಗಿರುವಂಥದ್ದು, ಕೇಂದ್ರ ಸರ್ಕಾರದ ಯೋಜನೆ ಇದೊಂದು ಏನು PM Kisan ಯೋಜನೆ ಹಣ. ಆ ಒಂದು ಕಾರಣದಿಂದ ಮತ್ತೆ ಇಡೀ ಇಂಡಿಯಾದವರಿಗೆ ಈ ಒಂದು ಯೋಜನೆ ಆಗಿರೋದ್ರಿಂದ ರಿಲೀಸ್ ಮಾಡಿದ್ದಾರೆ. ಆಲ್ರೆಡಿ 19ನೇ ಕಂತಿನ ಹಣ ಜಮೆ ಆಗಿರುವಂಥದ್ದು. ಇನ್ನು 20ನೇ ಕಂತಿನ ಹಣ ಆಲ್ಮೋಸ್ಟ್ ಶೀಘ್ರದಲ್ಲೇ ಹಣ ಬರುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇದಾದ ಮೇಲೆ ಪಿಂಚಣಿ ಹಣದ ಬಗ್ಗೆನೂ ತುಂಬ ಅಂದರೆ ತುಂಬ ಜನ ಕೇಳ್ತಾಯಿದ್ರು. ಖಂಡಿತವಾಗ್ಲೂ ಇನ್ಮೇಲೆ ಡಬ್ಬಲ್ ಹಣ ಬರುತ್ತಂತೆ ಪಿಂಚಣಿ ಯೋಜನೆ ಹಣ. ಅದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ನಿಮ್ಮೊಂದು friends and family and almost ಎಲ್ರಿಗೂ ಶೇರ್ ಮಾಡಿ, ನಿಮಗೆ ಅವರಿಗೂ ಅರ್ಥ ಆಗಲಿ ಯಾಕೆ ಹಣ ಬರ್ತಾ ಇಲ್ಲ ಅಥವಾ ಏನು ಕತೆ ಆಗಿದೆ, Gruhalakshmi yojana ಹಣ ಬರುತ್ತಾ ಅಥವಾ ಬರಲ್ವಾ, ಏನು ಕತೆ ಅಂತ ಅವ್ರಿಗೆ ಅರ್ಥ ಆಗಲಿ. ಖಂಡಿತವಾಗ್ಲೂ ಅವರು ಕೂಡ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಬಾಯ್ ಅಂತ ಹೇಳ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ. ಬಾಯ್.